ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಹಿರೇಕೊಡಗಲಿ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ದಿವಸ್ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಇಳಕಲ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಮತ್ತು ಸಹಾಯಕ ನಿರ್ದೇಶಕರು ಗಿರಿಮಲ್ಲಯ್ಯ ಸಿರುಗುಪ್ಪಿ ಅವರು ಜ್ಯೋತಿ ಬೆಳಗಿಸಿ ಸಸಿಗೆ ನೀರು ಹಾಕಿ ಕೇಕ್ ಕತ್ತರಿಸುವ ಮೂಲಕ ನರೇಗಾ ದಿವಸ ಆಚರಣೆ ಮಾಡಲಾಯಿತು. ನಂತರ ನರೇಗಾ ಯೋಜನೆಯಡಿ 100 ದಿವಸ ಪೂರೈಸಿದ ಕೂಲಿಕಾರರಿಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಒ ಅವರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಗ್ರಾಮ ಆರೋಗ್ಯ ಅಭಿಯಾನದ ಅಡಿ ನರೇಗಾ ಕೂಲಿಕಾರರಿಗೆ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡು ಆರೋಗ್ಯ ತಪಾಸಣೆ ಮಾಡಿಸಲಾಯಿತು. ನಂತರ ನರೇಗಾ ದಿವಸ ಆಚರಣೆಯ ನಿಮಿತ್ತ ಗ್ರಾಮ ಪಂಚಾಯಿತಿಯಿಂದ ಮಹಾತ್ಮ ಗಾಂಧಿ ನರೇಗಾ ಕಾಮಗಾರಿಯಲ್ಲಿ ತೊಡಗಿರುವ ಕೂಲಿಕಾರರಿಗೆ ಕ್ರೀಡಾಕೂಟ ಏರ್ಪಡಿಸಲಾಗಿದ್ದು, ಸಂಗೀತ ಕುರ್ಚಿ, ಗೋಣಿಚೀಲದ ಆಟ, ಲೆಮನ್ ಸ್ಪೂನ್ ಕ್ರೀಡೆಗಳನ್ನು ಆಡಿಸಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ವಿತರಿಸಲಾಯಿತು. ನಂತರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಈ ಕಾರ್ಯಕ್ರಮದ ಕುರಿತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸದಸ್ಯರು, ಪಂಚಾಯತ್ ಕಾರ್ಯದರ್ಶಿಗಳು, ಟಿಸಿ, ಐಇಸಿ ಸಂಯೋಜಕರು, ತಾಂತ್ರಿಕ ಸಹಾಯಕರು, ಬಿಎಫ್ಟಿ, ಡಿಇಒ, ಕರ ವಸೂಲಿಗಾರರು, ಗ್ರಾಮ ಕಾಯಕ ಮಿತ್ರರು, ಮೇಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸಾಕಷ್ಟು ಅವಕಾಶ ಕೊಟ್ರ. ಆದ್ರೆ ಅದೇನು ಬಿಟ್ಟದಂತಂದ್ರೆ ಕೆಲವೊಂದು ಕಾರಣಗಳಿಂದ ಇತ್ತಿತ್ತಾಗ ಒಂದು 3-4 ತಿಂಗಳಿಂದ ಕೂಲಿ ರೊಕ್ಕನ ಸ್ವಲ್ಪ ಸರಿಯಾಗಿ ಬಿಡುಗಡೆ ಆಗಲಿಲ್ಲ. ಒಂದು 3-4 ತಿಂಗಳು ಭಾಳ ಕಾಡ್ತು. ನೀವು ಕೆಲಸ ಮಾಡಿ 2-2 ತಿಂಗಳು 3-3 ತಿಂಗಳಾದ್ಮೇಲೆ ಸರ್ಕಾರದಿಂದ ಬಂತು. ಮೊದಲು ಹೆಂಗಿತ್ತು ಉದ್ಯೋಗ ಖಾತ್ರಿಗೆ ಅಂತಂದ್ರೆ, ನೀವೀಗ ಹೊಲಮನಿ ಕೆಲ್ಸಕ್ಕೆ ಹೋಗಿರಲ್ಲ, ಹೋದಾಗ ಏನಾಗುತ್ತೆ, ಆ ಹೊಲದ ಮಾಲಕ್ ನಾವೇನಿರ್ತೀವಿ, ನೀವು ಎಷ್ಟು ದಿನ ಬಂದಿರಿ, ನಿಮ್ದು ಎಷ್ಟು ತಾಸು ಕೆಲಸ ತಗೊಂಡ ಮ್ಯಾಗ ನಾವು ಹೊರಗೆ ಹೋದ್ಮೇಲೆ ನಿಮ್ಮ ವಾರಕ್ಕೊಮ್ಮೆ ಲೆಕ್ಕ ಮಾಡಿಕಿಸಿಂದ ನಿಮ್ಗೆ ರೊಕ್ಕ ಕೊಟ್ಟು ಕಳಿಸ್ತಿದ್ವಿ. ಇದು ಸೇಮ್ ಹಂಗನ, ಆದ್ರೆ ಏನದ, ಇದು ನೇರವಾಗಿ ನಿಮ್ಮ ಖಾತೆಗೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗೆ ನಿಮಗೆ ಜಮಾ ಆಗುವಂತ ಮಾಡ್ಯಾರ. ಯಾಕಂದ್ರೆ ಕೈಯ ರೊಕ್ಕ ಕೊಟ್ರೆ ಏನಾಗ್ತೈತಿ, ಹಿಂದಕ್ಕೆ ನಾವು 316 ರೂಪಾಯಿ ನಿಮ್ಗೆ ಸಹಿ ಮಾಡಿಸ್ಕೊಂಡು ನಿಮ್ಗೆ 250 280 ರೂಪಾಯಿ ಕೊಟ್ಟು 20 ರೂಪಾಯಿ ತಗೊಳ್ಳುವಂಥ ಸಾಧ್ಯತೆಗಳಿದ್ದು, ಅದಕ್ಕೆ ಸರ್ಕಾರ ಏನು ಮಾಡ್ಬಿಡ್ತೀಗ, ನೇರವಾಗಿ ನಿಮ್ಮ ಖಾತೆಗೆ 316 ರೂಪಾಯಿ ಕೊಡ್ತಾರೆ. ನಾವು ಒಂದು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ಇದು ಏನು ತಿಳ್ಕೊಂಡ್ಬಿಡ್ರಿ ನೀವು, ನಿಮ್ಮ ಜೀವನಕ್ಕೆ ಒಂದು ಸಹಾಯ ಅಷ್ಟೇ ಇದು. ಇದೊಂದು ಸರ್ಕಾರಿ ಯೋಜನೆ ಐತಿ, ಪಂಚಾಯತ್ ತೆಗೆದ ಕೊಟ್ಟಾರ, ಎಲ್ಲಾದ್ರೂ ಹೋಗಿ ಗಿಡದ ಬುಡ ಕೂತಂದು 4 ಗಿಡ ಕಡಿದು ಒಂದು ಇಜಾಟ್ ಕಟ್ಟಿ ಕಡ್ದಂಗೆ ಮಾಡಿ ಅವ ಇಂಜಿನಿಯರ್ ಜೊತೆ ಆ ಕಾಯಕ ಮಿತ್ರ ಜಗಳಾಡೋದು, ನಮ್ ಕೆಲಸ ಪೂರ ಆಗೈತಿ ಪೂರಾ ಬಿಲ್ ಬರಿ ಅನ್ನೋದು, ಅವ್ರು ಪೂರ್ತಿ ಆಗಿಲ್ರಿ ಇನ್ನೂ ಸ್ವಲ್ಪ ಕಮ್ಮಿ ಆಗೈತ್ರಿ ಅಂತ ಅವ್ರು ಅನ್ನೋದು, ಜಗಳಾಡೋದು ಮಾಡೋಕಿನ ನಮ್ಮ ಸ್ವಂತ ಹೊಲದಾಗ ನಮ್ಮ ಸ್ವಂತ ಜಮೀನಾಗ ಹೆಂಗೆ ಕೆಲಸ ಮಾಡ್ಕೋತೀವಿ ಹಂಗೆ ಕೆಲಸ ಮಾಡುವಂಥ ಮನೋಭಾವನೆ ನೀವು ಹೊಂದಿದ್ರಪ್ಪ ಅಂದ್ರೆ ಕೆಲಸಕ್ಕೆ ಒಂದು ಆಸ್ತಿನೂ ಕ್ರಿಯೇಟ್ ಆಗುತ್ತೆ ನೀವು ಮಾಡಿದಕ್ಕೆ. ಆಮೇಲೆ ನಿಮ್ಮ ಹೆಸರು ಕೂಡ ಇಡೀ ಪಂಚಾಯತಿ ವ್ಯಾಪ್ತಿಯಾಗ ಇರ್ತವೆ.
ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರ, ಈ ಬರಗಾಲ ಘೋಷಣೆ ಆಗಿದ್ದರಿಂದ 50 ದಿವಸ ಹೆಚ್ಚುವರಿ ಕೊಡ್ಬೇಕಂತ ಆದೇಶ ಆಗ್ಯದ. ಆದ್ರೆ ಇನ್ನು ಸರ್ಕಾರದಿಂದ ಅದಕ್ಕೆ ಅಧಿಕೃತವಾಗಿ ಗೆಜೆಟ್ ಆಗಿ ಬಂದಿಲ್ಲ. ಅದು ಬಂತಂದ್ರೆ ಸಹಿತ ಈಗ ನಾವು 100 ದಿವಸ ಕುಟುಂಬ ಮುಗಿಸಿದ್ರು ಅಂತ ಎಲ್ಲರಿಗೆ ಸನ್ಮಾನ ಮಾಡಿದ್ವಲ್ಲ, 100 ದಿನ ಮುಗಿಸಿದವ್ರಿಗೆ ಅವ್ರಿಗೆ ಇನ್ನೂ 50 ದಿವಸ ಹೆಚ್ಚುವರಿ ಕೊಡ್ಲಿಕ್ಕೂ ನಮ್ಗೆ ಅವಕಾಶ ಮಾಡಿಕೊಟ್ಟಾರ. ಅಂದ್ರೆ ಒಂದು ಕುಟುಂಬಕ್ಕೆ 150 ದಿವಸನೂ ಕೊಡಕ್ಕೂ ಅವಕಾಶ ಮಾಡ್ಯಾರ. ಆದ್ರೆ ಇನ್ನು ಅಧಿಕೃತ ಬರಲ್ಲ ಸಂಬಂಧ ನಾವು ಅದನ್ನ ಘೋಷಣೆ ಮಾಡಿಲ್ಲ. ನಾ ಇವತ್ತು ಬಹಳ ಸಂತೋಷ ಆಯ್ತು ನನಗೆ. ಯಾಕಂದ್ರೆ ಎಲ್ಲಾ ದಿನಾಚರಣೆ ಹೋಗ್ತೀವಿ, ಎಲ್ಲಾ ದಿನಾಚರಣೆಗೆ ಬರ್ತೀವಿ, ಎಲ್ಲ ನೋಡ್ತೀವಿ, ಅವು ಸರ್ಕಾರದ ನಿಗದಿತ ಕಾರ್ಯಕ್ರಮ ಅಂತ ತಿಳ್ಕೊಂಡು ಮಾಡ್ತೀವಿ. ಇಲ್ಲಿರುವಂತವ್ರು ಎಲ್ಲರೂ ನಮ್ಮವ್ರ, ನಮ್ಮ ಗ್ರಾಮದವ್ರ, ನೀವೆಲ್ಲ ಕೂತರೆಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತೀರಿ. ನಾವೆಲ್ಲ ಪ್ರತಿನಿತ್ಯ ನಾವೇನ್ ಮಾಡ್ತಿರ್ತೀವಿ, ನಾವು ಹೊಲಕ್ಕೆ ಹೋಗುದು, ನಮ್ಮ ಮನೆಗೆ, ನಮ್ಮ ಬಾಳೆಗಳಿಗೆಲ್ಲ ನಾವು ಮಾಡ್ಕೋತಿರ್ತೀವಿ. ಅದರಾಗ ಇದು ಒಂದು ಪಾತ್ರ, ಇದು ಒಂದು ಪಾರ್ಟ್, ಇದೊಂದು ನಮ್ದು ಜೀವನದ ಒಂದು ಶೈಲಿ ಅಂತ ತಿಳ್ಕೊಂಡು ದಯವಿಟ್ಟು ಎಲ್ಲರೂ ಅಳವಡಿಸ್ಕೋಬೇಕಂತ ವಿನಂತಿ ಮಾಡ್ಕೋತೀನಿ. ಆಮೇಲೆ ಇದ್ರಾಗ ಇನ್ನೊಂದು ವಿಶೇಷ ಅದ. ಈಗೇನು ವಿಶೇಷ ಚೇತನವಾಗಿ ವಿಕಲಚೇತನರು ಇರ್ತಾರಲ್ಲ, ವಿಕಲಚೇತನ ಅಂದ್ರೆ ಅವ್ರಿಗೆ ಅಂಗವಿಕಲತೆ ಇರ್ತದಲ್ಲ, ಅಂತ ವ್ಯಕ್ತಿಗಳಿಗೆ ಕೂಡ ನಾವು ಕೆಲಸ ಕೊಡ್ಲಿಕ್ಕೆ ಅವಕಾಶ ಐತಿ. ಆದ್ರೆ ಏನಿದೆ, ಒಂದು ಕೆಲವೊಂದು ಕಂಡೀಷನ್ಸ್ ಅದಾವ. ಈಗ ಪೋಲಿಯೋ ಆದವರಿಗೆ ಅಥವಾ ಕೈಕಾಲು ಗಟ್ಟಿಲ್ಲದಂತ ವ್ಯಕ್ತಿಗೆ ನಾವು ಕೆರಿ ಕಡಿಯಾಕ ಇದನ್ನ ಕೊಡಾಕ, ಕಟ್ಟಿ ಕಡಿಯಾಕ ಕೊಡಾಕ ಬರಲ್ಲ. ಅವ್ರಿಗೆ ಏನ್ ಮಾಡಕ್ಕಾಗ್ತಂದ್ರ ಬೇರೆ ಬೇರೆ ಇಲಾಖೆ ನಡೀತಕ್ಕಂಥ ಕೆಲಸದಾಗ ಅವ್ರು ಕುಂತಲ್ಲೇ ಮಾಡುವಂತ ಕೆಲಸಗಳನ್ನು ಕೊಡಾಕ ಸಹಿತ ನಮ್ಗೆ ಅವಕಾಶ ಮಾಡಿಕೊಟ್ಟಾರ. ಅದಕ್ಕೆ ದಯವಿಟ್ಟು ಯೋಜನೆ ಬಗ್ಗೆ ತಿಳ್ಕೋರಿ, ಒಳ್ಳೇದಾಗ್ಲಿ, ಎಲ್ಲರೂ ಕೆಲಸ ಮಾಡೋಣ ಅಂತ ವಿನಂತಿ ಮಾಡಿಕೊಂಡು.